ಇಲ್ಲಿ ವಿಡಿಯೋ ಪ್ರೊಹಿಬಿಟೆಡ್ ಇದು ಪ್ರೈವೇಟ್ ನೀವು ಹಂಗಾದ್ರೆ ನೀವು ಲೀಗಲ್ ಆಗಿ ನೋಟ್ ಮಾಡಿರಲ್ಲ ವಿಥೌಟ್ ಪರ್ಮಿಷನ್ ಯುವ ರೆಕಾರ್ಡಿಂಗ್ ವಿಡಿಯೋ ಇಲ್ಲ ಸಿ ಕ್ಯಾಮರಾ ಪ್ರೈವೇಟ್ ಸೆಕ್ಟರ್ ಇದು ಕ್ಯಾಮರಾ ಇಟ್ ಈಸ್ ಐಸಿ ಇಟ್ಸ್ ಅ ಪ್ರೊಹಿಬಿಟೆಡ್ ಏರಿಯಾ

ತಗೊಂಬನ್ನಿಡಿಯೋ ಮಾಡ್ಬಾರ ನೋಡಿ ವೀಕ್ಷಕರೇ ಇದು ನಮ್ಮ ಕಾವೇರಿ ಹಾಸ್ಪಿಟಲ್ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬೋನಪ್ಪ ನಗರ ಪಕ್ಕದಲ್ಲಿರುವ ಕಾವೇರಿ ಹಾಸ್ಪಿಟಲ್ ಏನಾಗಿದೆ ವಿಷಯ ಅಂದ್ರೆ ಮಧ್ಯಾಹ್ನ ಮಧ್ಯಾಹ್ನ ಸಾರಿ ವೀಕ್ಷಕರೇ ಈ ದಿನ ನಮ್ಮ ಗೊತ್ತಿರೋರಂತ ಆಕ್ಸಿಡೆಂಟ್ ಆಗಿ ತಲೆ ತಲೆಗೆ ಒಡ್ತಾಗಿರ್ತದೆ ಬೈಕಲ್ಲಿ ಹೋಗ್ತಾ ಇದ್ದು ಅವ್ರನ್ನ ಇಲ್ಲಿ ಎಲೆಕ್ಟ್ರಾನ್ ಸಿಟಿ ಹತ್ರ ಕೋನಪ್ಪ ನಗ್ರಹಾರದ ಹತ್ರ ಕಾವೇರಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿರ್ತಾರೆ ಅಡ್ಮಿಟ್ ಮಾಡಿದ ಮೇಲೆ ಇಲ್ಲಿ ನನಗೆ ಸ ಇಲ್ಲಿ ಟ್ರೀಟ್ಮೆಂಟ್ ಏನು ಇಷ್ಟೊತ್ತಾದರೂ ಮಧ್ಯಾಹ್ನ ಎರಡು ಗಂಟೆಯಿಂದ ಈಗ ಸುಮಾರು ಎಷ್ಟಾನ ಟೈಮು ಈಗ ಏಳು ಏಳು ಆಗಿದೆ ತಮಗೆಲ್ಲ ಗೊತ್ತಾಗ್ತಾ ಇರುತ್ತೆ ಟೈಮು ಏಳು ಹತ್ತಾದರೂ ಯಾವುದೇ ಟ್ರೀಟ್ಮೆಂಟ್ ಇಲ್ಲ ಕಡೆ ಐ ಸಿ ಎಲ್ ಡಿಟೆಲ್ಲ ಹಾಗಾಗಿ ಆಪ್ರೇಷನ್ ಮಾಡಬೇಕು ಉಳಿಯೋದಿಲ್ಲ ಇನ್ನೊಂದು ಹೇಳ್ತಾ ಇದ್ದಾರಲ್ಲ ನಮಗೆ ಬೇಡ ದಯವಿಟ್ಟು ನಾವು ನಿಮಾನ್ಸ್ಗೋ ಇಲ್ಲದಿದ್ರೆ ವಿಕ್ಟೋರಿಗೋ ಶಿಫ್ಟ್ ಮಾಡ್ಕೊಂತೀವಿ ಈ ಥರ ನಿಮ್ಮ ಟ್ರೀಟ್ಮೆಂಟ್ ನಮ್ಗೆ ಇಷ್ಟ ಆಗಿಲ್ಲ ದಯವಿಟ್ಟು ನಮಗೆ ಡಿಸ್ಬಾರ್ ಡಿಸ್ಚಾರ್ಜ್ ಮಾಡಿಕೊಡಿ ಅಂದರೆ ಒನ್ ಅವರಿಂದ ಪಾಪ ಪೇಷೆಂಟ್ ಕಡೆಯವರಿಗೆಲ್ಲ ನಮ್ಮ ರಿಟ್ ಎಲ್ಲರೂ ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಯಾವುದೇ ರೀತಿಯಲ್ಲಿ ಆಂಬುಲೆನ್ಸ್ ಇಲ್ಲ ನನಗೆ ಅದಿಲ್ಲ ಇದಿಲ್ಲ ಆ್ಯಂಬುಲೆನ್ಸ್ ಕೊಡೋದಕ್ಕೆ ಒನ್ ಅವರ್ ಆಗುತ್ತೆ ನಮ್ಮ ಹತ್ರ ಇರೋ ಆಂಬುಲೆನ್ಸ್ ಕೊಡೋಕ್ಕಾಗೋದಿಲ್ಲ ಅಂತ ಇವರು ಉದಾಹರಣೆ ಉತ್ತರಗಳು ಕೊಟ್ಕೊಂಡು ಈ ಕಡೆಯಿಂದ ಆ ಕಡೆ ಓಡಾಡಿಕೊಂಡು ಪೇಷೆಂಟ್ನ ಇಲ್ಲೇ ನಮಗೆ ಒಂದು ಬಿಸ್ನೆಸ್ ಒಟ್ಟಾಯ್ತು ಅನ್ನೋ ಲೆಕ್ಕದಲ್ಲಿ ಮಾತಾಡ್ತಾ ಮಾತಾಡ್ತಾರೆ ಎಷ್ಟು ಮಾತಾಡ್ಸಿರಿಯಿಲ್ಲ ಇಂಥ ಕಾವೇರಿ ಹಾಸ್ಪಿಟ್ಲ್ಗಳನ್ನು ಇಲ್ಲಿನ ಯಾರು ಇದಕ್ಕೆ ಟಿ ಎಚ್ ಆಗಿರ್ಬೋದು ಮತ್ತು ಡಿ ಎಚ್ ಆಗಿರ್ಬೋದು ದಯವಿಟ್ಟು ಇಂಥ ಆಸ್ಪತ್ರೆಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕಾಗ್ತದೆ ಇವ್ರ ಮೇಲೆ ನಾನು ಬರ್ತೀನಿ ಇದ್ರ ಮೇಲೆ ಏನಿದೆಯೋ ರೇಟಿಂಗಲ್ಲಿ ಕೊಡೋದಕ್ಕೆ ದೂರ ಎಲ್ಲ ರೆಡಿ ರೆಡಿ ಆಗಿರ್ತೀನಿ ದಯವಿಟ್ಟು ಸಾರ್ವಜನಿಕರಿಗೆ ಏನು ನಮ್ಮ ಪೇಷಂಟ್ಗೆ ನಮಗೆ ಇಷ್ಟ ಇಲ್ಲ ಅಂದಾಗ ಅವರು ಇಮ್ಮಿಡಿಯೇಟಾಗಿ ಡಿಸ್ಚಾರ್ಜ್ ಮಾಡಿ ಕೊಡಬೇಕಾಗಿರೋದು ಅವರ ಹದ್ದೆ ಕರ್ತವ್ಯ ಆದರೆ ಇವರು ಮಾಡೋದಕ್ಕೆ ರೆಡಿ ಇಲ್ಲ ಅಂದಾಗ ಇಂಥ ಆಸ್ಪತ್ರೆಗಳು ಈ ನಮ್ಮ ಕರ್ನಾಟಕದಲ್ಲಿ ನಾಯಿ ಕೊಡೆಗಳಂತೆ ಎದ್ದಿದ್ದಾವೆ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಒಂದು ಇಲಾಖೆ ಅಂತಿದೆ ಆರೋಗ್ಯ ಇಲಾಖೆ ಇದೆ ಆರೋಗ್ಯ ಇಲಾಖೆಗೆ ಒಬ್ಬ ಮಿನಿಸ್ಟ್ರಲ್ಲಿ ಇಬ್ಬರಿದ್ದಾರೆ ದಯವಿಟ್ಟು ಎಚ್ಚೆತ್ಕೊಳ್ಳಿ ಇಂಥ ಸಾವುಗಳ ಕೈ ಮೇಲೆ ಕೂಡ ಚಲ್ಲಾಟ ಆಡೋದು ಹಾಸ್ಪಿಟ್ಲ್ಗಳಲ್ಲಿ ಎಷ್ಟು ಮಾತ್ರ ಸರಿ ಇಂಥ ಕಾವೇರಿ ಆಸ್ಪಿಟ್ಲ್ ಮೇಲೆ ಯಾಕೆ ಕ್ರಮ ಜರುಗಿಸ್ತಾ ಇಲ್ಲ ನಾನು ಈ ಕಾವೇರಿ ಹಾಸ್ಪಿಟಲಲ್ಲಿ ಜ ಕ್ರಮ ಜರುಗಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡೋದಕ್ಕೂ ರೆಡಿಯಾಗಿದ್ದೀನಿ ದಯವಿಟ್ಟು ನಮ್ಮ ಕೆ ಆರ್ ಎಸ್ ಪಕ್ಷ ಏನಿದೆ ಇದು ಇಂಥ ಅನ್ಯಾಯ ಅಕ್ರಮಗಳನ್ನು ಮೆಟ್ಟು ನಿಲ್ಲೋದಕ್ಕೆ ನಾವಿದ್ದೀರಿ ಇಲ್ಲಿ ಯಾವುದೋ ರೀತಿಯಲ್ಲಿ ಬಂದೆ ನೋಡಿದೆ ತುಂಬ ಹೊಟ್ಟೆ ಹುರಿದಾಯ್ತು ದೈವರಾಣೆಗೂ ಇಂಥ ದುಡ್ಡುಗೋಸ್ಕರ ಹಾಸ್ಪಿಟ್ಲ್ಗಳು ಅವ್ರು ಹೇಳ್ತಾರೆ ಆಗಲೇ ಒಂದು ಮಾತು ನಾವು ಮೆಡಿಷನ್ ಎಲ್ಲ ಏನು ಆರ್ಡ್ರ್ ಮಾಡಿಬಿಟ್ಟಿದ್ದೀರಿ ಆ ಮೆಡಿಷನ್ ನಾವು ವಾಪಸ್ ಕೊಡೋಕ್ಕಾಗೋದಿಲ್ಲ ಲಕ್ಷಾಂತರ ರೂಪಾಯಿ ಮೆಡಿಷನ್ ಈಗಾಗಲೇ ಒಂದೂವರೆ ಲಕ್ಷ ಕಟ್ಸ್ಕೊಂಡಿದ್ದೀರಾ ಸ್ವಾಮಿ ಎರಡು ವಾರ ಐ ಸಿ ಎಲ್ ಇಟ್ಟಿದ್ದಾರೆ ಏನೇನು ಮಾಡಲಿಲ್ಲ ನೀವು ಬರೀ ಐ ಸಿ ಎಲ್ ಇಟ್ಕೊಂಡೇ ಕೂತ್ಕೊಂಡಿದ್ದಾರೆ ಅಷ್ಟಕ್ಕೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕಟ್ಸ್ಕೊಂಡಿದ್ದಾರೆ ಆದರೂ ಕೂಡ ಆಮೇಲೆ ಲೆಕ್ಕ ಹಾಕ್ಕೊಳೋಣ ದಯವಿಟ್ಟು ನಮ್ಮ ಪೇಶೆಂಟ್ನ ಡಿಸ್ಚಾರ್ಜ್ ಮಾಡಿಕೊಡಿ ನಾವು ಮುಂದಿನ ಎಲ್ಲೋ ಒಂದು ಆಸ್ಪತ್ರೆಗೆ ಸೇರ್ಸೋಣಂದ್ರೆ ಎಲ್ಲಿಗೋಗ್ತೀರಾ ಏನು ಮಾಡ್ತೀರಾ ಯಾರ ಹತ್ರ ಮಾತಾಡಿದ್ದೀರಾ ಇವ್ರಿಗೆ ಯಾಕೆ ಇವ್ರಿಗೆ ನಮಗೆ ಇಲ್ಲಿ ಟ್ರೀಟ್ಮೆಂಟ್ ಇಷ್ಟ ಇಲ್ಲ ಅಂದಾಗ ಕಳ್ಸಿ ಆಸ್ಪತ್ರೆ ಡಿಸ್ಚಾರ್ಜ್ ಮಾಡಿದ್ಮೇಲೆ ಡಿಸ್ಚಾರ್ಜ್ ಮಾಡಿ ಕಳ್ಸಬೇಕಾಗಿರು ಇವರು ಆದ್ಯ ಕರ್ತವ್ಯ ಯಾಕೆ ಮಾಡ್ತಾ ಇಲ್ಲ ದುಡ್ಡುಗೋಸ್ಕರ ಈ ಥರ ಸಹ ಮಾಡ್ತಾಯಿದ್ರು ಎಷ್ಟು ಮಾತ್ರ ಸರಿ ಆಸ್ಪತ್ರೆಗಳು ದಯವಿಟ್ಟು ಸರ್ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ ಇದ್ರ ಬಗ್ಗೆ ಈ ಆಸ್ಪೆಟ್ಲ್ ಬಗ್ಗೆ ಒಂದು ತನಿಖೆ ಆಗಲೇಬೇಕಾಗ್ತದೆ ಈಗ ನಮಗೆಲ್ಲ ಗೊತ್ತಿರೋ ಕಾನೂನು ಗೊತ್ತಿರೋರಿಗೆ ಈ ಥರ ಆಟ ಆಡಿಸ್ತಾರೆ ಅಂದರೆ ಇನ್ನು ಅಮಾಯಕರಿಗೆ ಬಡವರಿಗೆ ಬಗ್ಗರಿಗೆ ಇವರು ಸುಳಿತಾರೆ ಬಾಳೆ ಬಾಳೆಹಣ್ಣನ್ನು ಒಟ್ಟು ಸುಳ್ದಂಗೆ ಸುಳ್ಕೊಂಡು ಎಷ್ಟು ಬೇಕೋ ಅಷ್ಟು ದುಡ್ಡು ಕಿತ್ಕೊಂಡು ಕಳಿಸೋ ಅಂಥ ದಯವಿಟ್ಟು ಇದನ್ನು ಈ ಕೂಡಲೇ ರಾಮ ಸರ್ ದಯವಿಟ್ಟು ನಿಮ್ಮ ಕೈ ಮುಗಿದು ಇದ್ದೀರಿ ಇದ್ರ ಮೇಲೆ ತನಿಖೆ ಮಾಡಿ ನಾನು ನಿಮಗೆ ದೂರು ಕೊಡ್ತೀನಿ ಈ ಇದರ ಮೇಲೆ ತನಿಖೆ ಮಾಡಿ ಸೂಕ್ತ ಕ್ರಮ ಜರುಗಿಸಿ ಅಂತ ನಮ್ಮ ಡಿ ಎಚ್ಒವರ್ಗಾಗಿರ್ಬೋದು ಮತ್ತೆ ಟಿ ಎಚ್ ವರ್ಗ ಇಬ್ಬರಿಗೂ ಟಿ ಎಚ್ ವರ್ಗೂ ಮತ್ತು ಡಿ ವರ್ಗ ಇಬ್ಬರಿಗೂ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ವೀಕ್ಷಕರು